ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಗುಪ್ತ ನವರಾತ್ರಿ ಬಗ್ಗೆ. ಈ ವಿಡಿಯೋದಲ್ಲಿ ಗುಪ್ತ ನವರಾತ್ರಿ ಅಂದರೆ ಏನು, ಹೇಗೆ ಆರಾಧನೆ ಮಾಡಬೇಕು, ಯಾವ ಜಪ ಮಾಡಬೇಕು, ಯಾವತ್ತು ಸ್ಟಾರ್ಟ್ ಆಗುತ್ತೆ, ಯಾವತ್ತು ಮುಗಿಯುತ್ತೆ, ಇದು ಇದೆಲ್ಲ ಡೀಟೇಲಾಗಿ ನೋಡೋಣ. ನವರಾತ್ರಿ ಅಂದರೆ ಎಲ್ಲರಿಗೂ ಗೊತ್ತಿದೆ, ಶರನ್ನವರಾತ್ರಿ ಇದು ನಾವೆಲ್ಲ ಆಚರಣೆ ಮಾಡುವಂಥ ನವರಾತ್ರಿ. ಆದರೆ ಗುಪ್ತ ನವರಾತ್ರಿ ಅಂದರೆ ಇದು ಗುಪ್ತ ಸಾಧನೆಗೆ ಇರುವ ನವರಾತ್ರಿ. ವರ್ಷಕ್ಕೆ ಎರಡು ಬಾರಿ ಬರುತ್ತೆ, ಒಂದು ಮಾಘ ಮಾಸದಲ್ಲಿ, ಇನ್ನೊಂದು ಆಷಾಢ ಮಾಸದಲ್ಲಿ. ಇದು ಸಾರ್ವಜನಿಕ ಉತ್ಸವ ಅಥವಾ ಹಬ್ಬ ಅಲ್ಲ, ಇದು ಪ್ಯೂರ್ಲಿ ಸಾಧನೆಗೆ ಇರುವಂತಹ ಸಮಯ. ಇದು ಶಾಕ್ತ ಪರಂಪರೆ ಮತ್ತು ತಾಂತ್ರಿಕ ಪರಂಪರೆಗೆ ಸಂಬಂಧಿಸಿದೆ. ಶಾಕ್ತರು ಅಂದರೆ ಶಕ್ತಿ ಉಪಾಸಕರು, ಶಿವನ ಉಪಾಸಕರಿಗೆ ಶೈವರು ಅಂದರೆ, ವಿಷ್ಣುವಿನ ಉಪಾಸಕರಿಗೆ ವೈಷ್ಣವರು ಅಂತಾರೆ. ಗಣಪತಿ ಆರಾಧಕರಿಗೆ ಗಾಣಪತ್ಯ ಅಂತಂದರೆ, ಹೀಗೆ ದೇವಿ ಅಥವಾ ಶಕ್ತಿ ಉಪಾಸಕರನ್ನು ಶಾಕ್ತ್ಯರು ಎಂಬುದಾಗಿ ಹೇಳ್ತಾರೆ. ಇಲ್ಲಿ ಗುಪ್ತ ಅಂತ ಯಾಕೆ ಕರೀತಾರೆ ಅಂದರೆ, ಇದು ಪೂರ್ಣವಾಗಿ ನಮ್ಮನ್ನು ನಾವು ಸಾಧನೆಗೆ ತೊಡಗಿಸಿಕೊಳ್ಳುವ ಕಾಲ. ದೇವಿ ತತ್ವ ಯಾವುದೇ ಇರಬಹುದು. ಈ ಸಮಯದಲ್ಲಿ ನೀವು ಮಾಡುವ ಜಪ ಅದರ ಫಲ ಹತ್ತರಷ್ಟು ನೂರರಷ್ಟು ಫಲ ಹೆಚ್ಚಾಗುತ್ತೆ. ನೀವು ಒಂದು ಮಾಲೆ ಜಪ ಮಾಡಿದರೆ ಅದರ ಇದು ಫಲ ನಿಮಗೆ ನೂರು ಮಾಲೆ ಮಾಡಿದಷ್ಟು ಸಿಗುತ್ತೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ. ಗುಪ್ತ ನವರಾತ್ರಿ ಅಂದರೆ ಅತಿ ರಹಸ್ಯ, ಆಂತರಿಕ ಮತ್ತು ಶಕ್ತಿಶಾಲಿ ಸಾಧನೆಯ ಒಂಬತ್ತು ರಾತ್ರಿಗಳು. ಈ ದಿನಗಳಲ್ಲಿ ಮಾಡಿದ ಜಪ ಸಾಧನೆ ಹತ್ತರಿಂದ ನೂರು ಪಟ್ಟು ಹೆಚ್ಚು ಫಲ ನೀಡುತ್ತೆ. ಆದರೆ ನೀವು ಮಾಡುತ್ತಿರುವ ಪೂಜೆ, ಜಪ, ಸಾಧನೆಯ ಬಗ್ಗೆ ನಿಮ್ಮ ಮನೆಯವರಿಗೆ ಬಿಟ್ಟರೆ ಬೇರೆಯವರಿಗೆ ಗೊತ್ತಾಗಬಾರ್ದು. ಗುಪ್ತ ನವರಾತ್ರಿಯ ಮೂಲ ನಿಯಮವೇ ರಹಸ್ಯ. ನಿಮ್ಮ ಸಾಧನೆ ಬಗ್ಗೆ ಸ್ನೇಹಿತರು, ಸಂಬಂಧಿಕರು, ಹೊರಗಿನವರು ಯಾರಿಗೂ ಹೇಳಬಾರ್ದು. ಮನೆಯಲ್ಲಿದ್ದರೂ ಕೂಡ ಅಗತ್ಯ ಇರುವವರಿಗೆ ಮಾತ್ರ ತಿಳಿಸಿದರೆ ಸಾಕು. ಹೇಳುವುದರಿಂದ ಸಾಧನೆಯ ಫಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಗುರು ಇಲ್ಲದವರು ಬೀಜ ಮಂತ್ರಗಳ ಪ್ರಯೋಗ ಮಾಡಬಾರ್ದು, ಮಾಡದೇ ಇರೋದು ಉತ್ತಮ. ಆದರೆ ದೇವಿಯ ಆರಾಧನೆ ಜಪ ಮಾಡಬೇಕು, ಸಹಸ್ ಲಲಿತ ಸಹಸ್ರನಾಮ ಪಾರಾಯಣ ಮಾಡಬೇಕು ಅಥವಾ ದೇವಿ ಉಪಾಸನೆ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿರೋರು, ಶಕ್ತಿಯ ಜಪ ಸ್ಟಾರ್ಟ್ ಮಾಡಬೇಕು ಅಂತ ಇರುವವರು ಈ ಅವಕಾಶವನ್ನು ಕಳೆದುಕೊಳ್ಬೇಡಿ ಅಂತ ಹೇಳ್ತೀನಿ ನಾನು. ತುಂಬ ಪವರ್ಫುಲ್ ದಿನಗಳು ಈ ದಿನಗಳು. ಬ್ರಹ್ಮಾಂಡದ ಫ್ರೀಕ್ವೆನ್ಸಿ ನಮ್ಮ ಸಾಧನೆಗೆ ಪೂರಕವಾಗಿ ಇರೋದ್ರಿಂದ ಹೇಳ್ತಾ ಇರೋದು. ಗುಪ್ತ ನವರಾತ್ರಿಯಲ್ಲಿ ಪಾಲಿಸಬೇಕಾದ ಹತ್ತು ಪ್ರಮುಖ ನಿಯಮಗಳು ಯಾವುದು ಅಂತ ನೋಡೋಣ.
ಅತಿಯಾದ ಸಾಮಾಜಿಕ ಸಂಪರ್ಕ ತಪ್ಪಿಸಬೇಕು. ಗುಪ್ತ ನವರಾತ್ರಿ ಸಾಧನೆಯ ಕಾಲ ಅತಿ ಅತಿಯಾಗಿ ಜನರ ಸಂಪರ್ಕ ಬೇಡ. ಬ್ರಹ್ಮಚರ್ಯ ಪಾಲನೆ ಇದು ಕೇವಲ ದೈಹಿಕವಲ್ಲ, ಮಾನಸಿಕ ಬ್ರಹ್ಮಚರ್ಯವೂ ಅಗತ್ಯ. ಕಾಮದ ಚಿಂತನೆ ಸಾಧನೆಗಳನ್ನು ದುರ್ಬಲಗೊಳಿಸುತ್ತೆ. ಈ ದಿನಗಳಲ್ಲಿ ನಿಮ್ಮ ಒಳಗಿನ ಶಕ್ತಿ, ಎನರ್ಜಿಯ ಸಂರಕ್ಷಣೆ ಅತ್ಯಂತ ಮುಖ್ಯವಾಗತ್ತೆ. ಉಪವಾಸ ಉಪವಾಸ ನಿಮಗೆ ಸಾಧ್ಯವಾದಲ್ಲಿ ನೀರು ಮಾತ್ರ ಕುಡಿದು ಉಪವಾಸ ಮಾಡಬಹುದು. ಸಾಧ್ಯವಿಲ್ಲ ಅಂದರೆ ಹಣ್ಣು ತರಕಾರಿ ತೆಗೆದುಕೊಂಡು ಉಪವಾಸ ಕೂಡ ಮಾಡಬಹುದು. ಇದೂ ಸಾಧ್ಯವಾಗಿಲ್ಲ ಅಂತಂದರೆ ಪ್ಯೂರ್ಲಿ ಸಾತ್ವಿಕ ಆಹಾರ ಸೇವಿಸಿ. ಜಂಕ್ ಫುಡ್ಡು, ಹೊರಗಿನ ಆಹಾರ ಸಂಪೂರ್ಣ ತ್ಯಜಿಸಬೇಕು ಒಂಬತ್ತು ದಿನ. ಇನ್ನು ನಿಯಮಿತ ಸಾಧನೆ, ಮಂತ್ರಜಪ. ದಿನಕ್ಕೆ ಸ್ವಲ್ಪವಾದರೂ ಮಂತ್ರಜಪ ಕಡ್ಡಾಯ. ಗುಪ್ತ ನವರಾತ್ರಿ ಮಂತ್ರಶಕ್ತಿ ವೇಗವಾಗಿ ಜಾಗೃತವಾಗುವ ಕಾಲ. ಈ ಒಂಬತ್ತು ದಿನ ಮರಣ ಸಂಭವಿಸಿದ ಮನೆ ಅಥವಾ ಸೂತಕ ಇರುವ ಮನೆಯ ಅಥವಾ ಸ್ಥಳದ ಆಹಾರವನ್ನು ತೆಗೆದುಕೊಳ್ಬಾರ್ದು ಅಂತ ಹೇಳ್ತಾರೆ. ಇಲ್ಲಿ ಆಹಾರ ತೆಗೆದುಕೊಳ್ಳೋದ್ರಿಂದ ಆಧ್ಯಾತ್ಮಿಕ ಶಕ್ತಿ ಕುಗ್ಗುವುದು ಅಂತ ಹೇಳ್ತಾರೆ. ನೆಲದ ಮೇಲೆ ಮಲಗುವುದು ಅಂದರೆ ಕಾಟಿನಲ್ಲಿ ಮಲಗಬಾರ್ದು. ನೆಲದ ಮೇಲೆ ಚಾಪೆ ಅಥವಾ ಹಾಸಿಗೆಯಲ್ಲಿ ಮಲಗಬಹುದು. ಇದರಿಂದ ಭೂತತ್ವದೊಂದಿಗೆ ಸಂಪರ್ಕ ಬರುತ್ತೆ. ಕೋಪ ನಿಯಂತ್ರಣ, ಸಾಧಕನ ಮಾತಿಗೆ ಸಿದ್ಧಿ ಬರುವುದು ಅಂತ ಶಾಸ್ತ್ರಗಳು ಹೇಳ್ ಹೇಳುತ್ತೆ. ಕೆಟ್ಟ ಮಾತು, ಶಾಪ, ಕೋಪ ಇವೆಲ್ಲದರಿಂದ ಸ್ವಂತ ಶಕ್ತಿಯ ನಾಶ ಆಗುತ್ತೆ. ಹಾಗಾಗಿ ಮಾತುಗಳು ಶಾಂತವಾಗಿ ಮತ್ತು ಮೃದುವಾಗಿ ಇರಬೇಕು. ಅಗತ್ಯವಿಲ್ಲದ ಮಾತು ತಪ್ಪಿಸಿ ಮಂತ್ರ ಜಪ ಮಾಡುವಾಗ ಫೋನನ್ನು ದೂರ ಇಡಿ. ಮೌನ, ಸಂಪೂರ್ಣವಾಗಿ ಮೌನವನ್ನು ಆಚರಿಸಿ. ಸಂಪೂರ್ಣ ಗಮನ ನಿಮ್ಮ ಜಪದ ಮೇಲೆ ಇರೋದ್ರಿಂದ ಮಂತ್ರಶಕ್ತಿ ಚೆನ್ನಾಗಿ ಕಾರ್ಯನಿರ್ವಹಿಸುತ್ತೆ. ಗುಪ್ತ ನವರಾತ್ರಿ ಅಂದರೆ ಪ್ರದರ್ಶನದ ಕಾಲವಲ್ಲ, ಗುಪ್ತ ಸಾಧನೆಯ ಕಾಲ. ಕಡಿಮೆ ಜಪದಲ್ಲೂ ಹೆಚ್ಚು ಫಲ ಸಿಗೋದು. ಇವಿಷ್ಟು ಸಂಕಲ್ಪ ತಗೊಂಡು ಮಾಡುವವರು ಪಾಲಿಸಬೇಕಾದ ನಿಯಮ. ಉಪವಾಸವನ್ನು ಯಾಕೆ ಹೇಳ್ತಾರೆ ಅಂತಂದರೆ, ನಾವು ಕಡಿಮೆ ಆಹಾರ ತಗೊಂಡಷ್ಟು ಜಪ ಮಾಡುವಾಗ ಉಂಟಾಗುವ ಶಕ್ತಿ ಇದೆಯಲ್ಲ, ಆ ಎನರ್ಜಿಯನ್ನು ಬಾಡಿ ಫೀಲ್ ಮಾಡಬೇಕಾಗತ್ತೆ. ಫೀಲ್ ಮಾಡೋ ಅಂದರೆ ಫೀಲ್ ಆಗೋದಕ್ಕೋಸ್ಕರ ಉಪವಾಸವನ್ನು ಹೇಳ್ತಾರೆ. ಮತ್ತು ತೀರಾ ಹೊಟ್ಟೆ ಫುಲ್ಲಾಗಿ ಇಟ್ಕೊಂಡು ಯಾವುದೇ ಸಾಧನೆ ಮಾಡೋಕ್ಕೆ ಸಾಧ್ಯವಾಗಲ್ಲ. ಜಪಕ್ಕೆ ಕೂತು ಕೂತಾಗ ನಿದ್ದೆ ಬರೋಕ್ಕೆ ಶುರುವಾಗುತ್ತೆ. ಸೊ ಲೈಟಾಗಿರಬೇಕು, ಅಂದರೆ ಬಾಡಿಯಲ್ಲಿ ತುಂಬ ಲೈಟ್ ಆಗಿದ್ದರೆ ನಿಮ್ಮ ಸಾಧನೆಯೂ ಫಲ ಕೊಡುತ್ತೆ, ನಿಮಗೆ ಅನುಭವಗಳೆಲ್ಲ ಆಗಕ್ಕೆ ಶುರುವಾಗುತ್ತೆ. ಇನ್ನು ನಿಮಗೆ ಮಂತ್ರ ಉಪದೇಶ ಆಗಿದ್ದಲ್ಲಿ ಅದನ್ನೇ ಮಾಡಿ, ಅದು ಯಾವ ದೇವರದ್ದೇ ಇರಬಹುದು. ಗುರು ಇಲ್ಲದವರು ಮಾಡಬಲ್ಲ ಮಾಡಬಹುದಾದಂತಹ ಮಂತ್ರಗಳು ಯಾವುದು ಅಂತ ನೋಡಿದ್ರೆ, ಓಂ ದುರ್ಗಾಯೈ ನಮಃ, ಓಂ ದುರ್ಗಾಯೈ ನಮಃ ಅಥವಾ ಓಂ ದುಂ ದುರ್ಗಾಯೈ ನಮಃ ಅಂತಲೂ ಮಾಡಬಹುದು. ಓಂ ಕಾಲಿಕಾಯೈ ನಮಃ, ಓಂ ಕಾಲಿಕಾಯೈ ನಮಃ ಅಂತ ಮಾಡ್ಬೋದು. ಸಿಂಪಲ್ ಆದರೆ ತುಂಬ ಪವರ್ಫುಲ್ ಮಂತ್ರ ಓಂ ಶ್ರೀ ಮಾತ್ರೇ ನಮಃ, ಓಂ ಶ್ರೀ ಮಾತ್ರೇ ನಮಃ. ಲಲಿತ ಸಹಸ್ರನಾಮದ ಮೊದಲ ನಾಮ, ಇದನ್ನು ಕೂಡ ಹೇಳಬಹುದು. ಅಥವಾ ಲಲಿತ ಸಹಸ್ರನಾಮ ಪಾರಾಯಣವನ್ನು ಕೂಡ ಮಾಡಬಹುದು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ಇದನ್ನು ಕೂಡ ಹೇಳ್ಬೋದು. ಈ ಒಂಬತ್ತು ದಿನ ಅದ್ಭುತ ದಿನಗಳನ್ನು ಸಾಧನೆಗೆ ಉಪಯೋಗಿಸಿ. ನಮ್ಮ ಸೌತ್ ಇಂಡಿಯಾದಲ್ಲಿ ವಿಶೇಷವಾಗಿ ತಮಿಳುನಾಡು, ಆಂಧ್ರ, ಕರ್ನಾಟಕದಲ್ಲಿ ವಾರಾಹಿ ನವರಾತ್ರಿ ಅಂತಲೂ ಆಚರಿಸ್ತಾರೆ. ಶ್ರೀವಿದ್ಯಾ ಕೌಳಾಚಾರದಲ್ಲಿ ವಾರಾಹಿ ದೇವಿಯನ್ನು ಗುಪ್ತರಕ್ಷಕಿ ಅಂತ ಕರೀತಾರೆ. ಶ್ರೀವಿದ್ಯಾ ಮತ್ತು ತಾಂತ್ರಿಕ ಮಾರ್ಗಗಳಲ್ಲಿ ಈ ಕಾಲವನ್ನು ವಾರಾಹಿ ದೇವಿಯ ಗುಪ್ತ ಸಾಧನೆಗೆ ಬಳಸ್ತಾರೆ. ವಾರಾಹಿ ಗುಪ್ತ ದೇವತೆ. ಗುಪ್ತ ನವರಾತ್ರಿ ಕೂಡ ಗುಪ್ತ ಸಾಧನೆಗೆ ಸಂಬಂಧಿಸಿದ ಕಾಲ. ಆದ್ದರಿಂದ ಈ ಎರಡು ಶಕ್ತಿಗಳು ಇಲ್ಲಿ ಸ್ವಾಭಾವಿಕವಾಗಿ ಸೇರಿಕೊಳ್ಳುತ್ತೆ. ಯಾಕೆ ಇದನ್ನು ಗುಪ್ತ ಅಂತ ಕರೀತಾರೆ ಅಂದರೆ, ಇಲ್ಲಿ ದೇವಿ ಹೊರಗೆ ಕಾಣಿಸಿಕೊಳ್ಳಲ್ಲ, ಆದರೆ ಮನಸ್ಸಿನ ಸ್ವಭಾವವನ್ನು ಬದಲಿಸುತ್ತಾಳೆ. ಇಲ್ಲಿ ಅದ್ಭುತಗಳು ನಡೆಯುತ್ತೆ, ಜೊತೆಗೆ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಯಾವುದೇ ಜಪ ಪಾರಾಯಣ ಆದರೂ ಮಾಡಿ. ಇದನ್ನು ಯಾರು ಮಾಡಬಹುದು ಅಂತಂದರೆ ಯಾರು ಬೇಕಾದರೂ ಮಾಡಬಹುದು. ಶಕ್ತಿ ಅಂದರೆ ನಿಮಗೆ ಮಾಡೋಕ್ಕೆ ಆಗುತ್ತೆ ಅಂತ ಇರುವವರು, ಟೈಮು ಎಲ್ಲ ನಿಮಗೆ ಸರಿಯಾಗಿದೆ ಅಂತ ಅನ್ನುವರು ಮಾಡಬಹುದು. ಆತ್ಮಶಕ್ತಿ ಹೆಚ್ಚಿಸಿಕೊಳ್ಳಲು ಬಯಸುವವರು ಕೂಡ ಮಾಡಬಹುದು. ಕುಂಡಲಿನಿ ಜಾಗೃತಿಯಲ್ಲಿ ಇರುವವರು ಕೂಡ, ಆ ಜರ್ನಿಯಲ್ಲಿರುವವರು ಕೂಡ ಇದನ್ನು ಮಾಡಬಹುದು. ದೇವಿಯ ಕಡೆಗೆ ಸೆಳೆತ ಒಲವು ಇರುವವರು ಕೂಡ ಮಾಡಬಹುದು. ಮಂತ್ರ ಜಪ ಧ್ಯಾನದಲ್ಲಿ ಆಸಕ್ತಿ ಇರುವವರು ಕೂಡ ಮಾಡಬಹುದು. ಎಲ್ಲರೂ ಈ ಸಮಯವನ್ನು ದಯವಿಟ್ಟು ಉಪಯೋಗಿಸಿಕೊಳ್ಳಿ. ಇದು ಕ್ಯೂರಿಯಾಸಿಟಿಗಾಗಿ ಅಲ್ಲ, ಕಮಿಟ್ಮೆಂಟಿಗಾಗಿ ಇರುವ ಕಾಲ.
ನೀವು ಯಾವುದೇ ಗೌಜಿ ಗಲ್ ಗದ್ದಲ ಇಲ್ಲದೆ ಗುಪ್ತವಾಗಿ ಆಕೆಯನ್ನು ಆರಾಧಿಸಿದರೆ ಆಕೆ ನಿಮ್ಮ ಜೀವನದಲ್ಲಿ ಶಬ್ದ ಮಾಡದೇ ಅದ್ಭುತವನ್ನು ಮಾಡ್ತಾಳೆ. ಇನ್ನು ಈ ಗುಪ್ತ ನವರಾತ್ರಿ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದರೆ ಹದಿನೆಂಟನೇ ತಾರೀಕು ಅಮಾವಾಸ್ಯೆ ಇದೆ, ಹತ್ತೊಂಬತ್ತರಿಂದ ಗುಪ್ತ ನವರಾತ್ರಿ ಪ್ರಾರಂಭ ಆಗುತ್ತೆ. ಇಪ್ಪತ್ತೇಳರ ತನಕವೂ ಇದೆ. ಇಪ್ಪತ್ತೆಂಟನೇ ತಾರೀಕು ಪೂಜೆ ಮಾಡಿ ಉಪವಾಸ ಅಂತ್ಯಗೊಳಿಸ್ಬೋದು. ಯಾವುದೇ ನಿಮ್ಮ ಆಸೆಯನ್ನು ಈಡೇರಲಿ ಅಂತ ಕೇಳಕ್ಕೆ ಹೋಗಬೇಡಿ ಆಕೆಯನ್ನು. ನಿನ್ನ ಪ್ರೀತಿ, ನಿನ್ನ ಕೃಪೆ ನನ್ನ ಮೇಲೆ, ನನ್ನ ಕುಟುಂಬದವರ ಮೇಲೆ ಇರಲಿ ಅಂತ ಹೇಳ್ತಾ ಆಕೆಯನ್ನು ಆರಾಧಿಸಿ. ಅಂದರೆ ಜಪ ಯಾವುದೇ ಇರ್ಬೋದು, ಅದು ಯಾವ ದೇವರ ಜಪ ಕೂಡ ಆಗಬಹುದು. ಒಟ್ಟಿನಲ್ಲಿ ಈ ಟೈಮಲ್ಲಿ ಮಾಡಿದ್ರೆ ಅದರ ಫಲ ಜಾಸ್ತಿ ಇರುತ್ತೆ. ಈ ಥರ ಯಾವುದೇ ಒಂದು ಆಸೆ ಇಲ್ಲದೇ ನಿನ್ನ ಕೃಪೆಗೋಸ್ಕರ ಮಾಡ್ತೀನಿ ಅಂತ ಹೇಳಿದಾಗ ಆವಾಗ ಆಗುವಂಥ ಮಿರಾಕಲ್ಲೇ ಬೇರೆ. ಹಾಗೆ ಗುಪ್ತ ನವರಾತ್ರಿಯನ್ನು ಇದು ಮಿಸ್ ಮಾಡ್ಕೊಳ್ಳದೆ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಶ್ರೀ ಮಾತ್ರೇ ನಮಃ.